ತಿನ್ನಾಕೈತಿ ಜೀವನ, ತಿನ್ಬಾರ್ದಂತ ಪ್ರಮೋಷನ್ ಗಿಮೋಷನ್ ಏನೂ ಅಲ್ಲ, ಮತ್ತೆ ಸುಮ್ಮನೆ ಟ್ರಾನ್ಸ್ಪರೆಂಟ್. ನಮಸ್ಕಾರ ರೀ Karnataka, welcome back to Mr and Mrs Sai YouTube channel. ಇವತ್ತೇನು ವ್ಲಾಗು ಅಂದ್ರೆ ಬ್ರೇಸಸ್ ಬಂದವು. ಸುನೀತಾನು ಸ್ಕ್ಯಾನಿಂಗ್ ಏನು ಮಾಡಿಸಿದ್ವಲ್ಲ, ನಮ್ಮ ಭಾಷೆ ಒಳಗೆ ಕ್ಲಿಪ್ ಏನು ಹಾಕ್ಸಾಕತ್ತಿದ್ವಲ್ಲ, ಅವು ಬಂದಾವಂತ ರೆಡಿಯಾಗಿ. ಇನ್ನ ಮ್ಯಾನುಫ್ಯಾಕ್ಚರಿಂಗ್ ಒಳಗಿದ್ದು ಅವು. ಒಂದು ಹೆಚ್ಚು ಕಮ್ಮಿ ಒಂದು 20ರಿಂದ 30 ದಿನ ತಗೋತು ರೆಡಿಯಾಗಿ ಬರಾಕ. ಸೊ ಈಗ ಅವನ್ನ ತರಾಕ್ ಹೊಂಟೀವಿ, ಫಿಕ್ಸ್ ಮಾಡ್ಸಕ್ ಹೊಂಟೀವಿ. ಬರ್ರಿ ನೋಡೋಣ ಹೆಂಗೆ ಹೆಂಗಿರುತ್ತೆ ಟ್ರೀಟ್ಮೆಂಟ್. ನಮ್ಗೆ ನೋಡ್ರಿ ಒಳಗೆ, ನಾನು ಒಳಗೆ ಬಿಟ್ಟಿಲ್ಲ, ಅದಕ್ಕೆ ಏನು ಮಾಡಕ್ಕೆ. ಈಗ ಅಲ್ಲಿ ಟ್ರೀಟ್ಮೆಂಟ್ ನಡೆದೈತಿ. ಭಾಳ ತನ ಅಲ್ಲಿ ಕೂರಾಕ ಆಗಲಿಲ್ಲ ನನಗೆ, ಅದಕ್ಕೆ ನಾನು ಹೊರಗೆ ಬಂದೀನಿ. ಇವು ಇವು ಫಸ್ಟ್ ಕೊಟ್ಟಿದ್ರು ಜೀರೋ ಸೆಟ್, ಸುಮ್ಮ ಒಂಥರ ಡಮ್ಮಿ, ಸುಮ್ಮ ಹಾಕೊಂಡು ರೂಢಿ ಆಗಲಿ ಅಂತೇಳಿ ಒಂದು 4 ದಿನ. ಆಮೇಲೆ ಈಗ ಒರಿಜಿನಲ್ ಸ್ವಲ್ಪ ಭಾಳ ಭಾಳ ಟೈಟ್ ಅದಾವು, ಅವ್ನ ಹಾಕಾಕತ್ತಾರ. ಸ್ವಲ್ಪ ಟೀತ್ ವಾಷಿಂಗ್ ಅದು ಇದು ಪಾಲಿಶ್ ಗಿಲಿಶ್ ಮಾಡಿ ಹಾಕ್ತಾರೆ. ಸೊ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ, ಭಾಳ ಹೊತ್ತು ಆಗುತ್ತೆ ಅಂತೇಳಿ. ಒಂದು ಅರ್ಧ ತಾಸು ಆಗುತ್ತೆ, ಭಾಳ ಹೊತ್ತು ಕೊಡೋಕ್ಕಾಗಲಿಲ್ಲ, ಅದಕ್ಕೆ ಹೊರಗೆ ಬಂದೀನಿ ಸ್ವಲ್ಪ. ನೋಡು ಹೋಗಿ ಕರ್ಕೊಂಬರ್ತೀನಿ ಹಾಕ್ಸಿದ್ರೆ. ಅಂದ್ರು ಕೊಟ್ರ ಸೆಟ್ ಸಬ್ಕಾ ಡೆಂಟಿಸ್ಟ್ ಸಹಕಾರ ನಗರ್. ಈ ಮಾಡ ಇನ್ನೊಂದು ಸ್ವಲ್ಪ ದಿನ ಅವು ಸ್ವಲ್ಪ ಸ್ವಲ್ಪ ಕಾಣವತ್ತಾವು, ಬರ್ಬರ್ತಾ ಅವು ಕಾಣಂಗಿಲ್ಲ ಈ ಸದ್ಯ. ಇದೇನಿದೆ?
ಗುಳಿಗೆ ಬರ್ತಾರ ಹಲ್ಲು ಬ್ಯಾನ.
ಇದು ಹಲ್ಲು ಗಿಲ್ಲಿ ಏನಾರ ಸ್ವಲ್ಪ ಜಗ್ಗದಂಗೆ ಸ್ವಲ್ಪ ಬ್ಯಾನ್ ಆದ್ರೆ ಪೇನ್ ಕಿಲ್ಲರ್ ಕೊಡ್ತಾರ. ಇದ್ರೊಳಗೆ ಎರಡು ಸೆಟ್ ಇರ್ತಾವ. ಒಂದು ತಿಂಗಳಿಗಾಗಷ್ಟು 15 ದಿನಕ್ಕೂ 15 ದಿನಕ್ಕೊಮ್ಮೆ ಚೇಂಜ್ ಚೇಂಜ್ ಮಾಡ್ಕೋಬೇಕು. ನಾವೇ ಮನ್ಯಾಗ ಮಾಡ್ಕೋಬೋದು, ಇಲ್ಲಿ ಬಂದ್ರು ಮಾಡ್ಕೋಬೋದು, ಇಲ್ಲಿ ಬಂದ್ರು ಮಾಡ್ಕೋಬೋದು, ಇಲ್ಲ ಮನ್ಯಾಗ ಚೇಂಜ್ ಮಾಡ್ಕೋಬೋದು. ಇದು ಜೀರೋ ಸೆಟ್ ಕೊಟ್ಟಿದ್ದವ್ರು, ಫಸ್ಟ್ ಜೀರೋ ಸೆಟ್ ಕೊಟ್ಟಿದ್ರು, ಜೀರೋ ಅಂತ. ಇವು ಫುಲ್ ಮೆತ್ತಗಿದ್ವು ಒಂಥರ, ಸುಮ್ಮ ಹಾಳಿದ್ದಂಗೆ ಸುಮ್ಮ ಹಾಕೊಂಡು ಈ ಥರ ಇರ್ತಾವ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಇವು ಹಾಕಿರು ಫುಲ್ ಭಾಳ ಗಟ್ಟಿ ಅದಾವ, ಜಗ್ಗದಂಗ ಆಗುತ್ತಾವ ಈಗ ಫುಲ್. ಈಗ ಜಗ್ಗದಂಗ ಆಗುತ್ತಾವು. ಬರ್ಬರ್ತಾ ಸ್ವಲ್ಪ ಅಲ್ಲಿ ಏನಾರು ಬ್ಯಾನ್ ಆದ್ರೆ ಗುಳಿಗೆ ತಗೋಬೇಕಾಗತ್ತೆ. ಓಕೆ, ಹೊರಗಡೆ ಹೋಗಿ ನಾವು ಸಮೋಸ ತಂದ್ಬಿಟ್ಟಿವಿ. ಈಗ ಮನ್ಯಾಗ ಏನೇನಾರ ಮಾಡ್ಬೇಕಂತ ಮಾಡ್ತೀವಿ ಸ್ಪೆಷಲ್ ಸ್ಪೆಷಲ್. ಒಂದೊಂದ್ಸಲ ಮಾಡೋಕ್ಕಾಗವಲ್ದು, ಟೈಮ್ ಇಲ್ಲ ಅದಕ್ಕಂತೇಳಿ. ಟೈಮ್ ಇದ್ರೆ ಡೆಫಿನೆಟ್ಲಿ ಮಾಡಿ ನಿಮಗೂ ತೋರಿಸ್ತಿದ್ವಿ ಏನಾರ. ನೆಕ್ಸ್ಟ್ ಏನು ತಂದೀವಿ ಅಂದ್ರೆ ನಾವು ಕೂಡ ಏ ಹುಡುಗಿ ಕೂಡು, ಕೆಳಗಡೆ ಕೂಡು. ನಾವು ಜಿಲೇಬಿ ತಂದೀವಿ. ಜಿಲೇಬಿ ತಿನ್ನೋ ಭಾಳ ದಿನ ಆಗಿತ್ತು. ಸಾಕು, ಜಾಸ್ತಿ ಸ್ವೀಟ್ ಮಾಡಲ್ಲ. 10 ರೂಪಾಯಿ ಜಿಲೇಬಿ ತಂದೀವಿ ಅಷ್ಟೇ. ಆ್ಯಂಡ್ ಸಮೋಸ. ನಾ ಫಸ್ಟ್ ಜಿಲೇಬಿ ಟೇಸ್ಟ್ ಮಾಡ್ತೀನಿ.
ಇವ್ರ ಕತೆ ಮಾಡಿ ಸಿಹಿ ಕಹಿ ಚಂದ್ರನ ಕತೆ ಮಾಡ್ತೀನಿ.
ಸಿಹಿ ಚಂದ್ರ ಗೊತ್ತಾ? ಹೆಂಗ್ ಮಾಡ್ತಾನ? ಕುದುರೆ ಮಾಡ್ದ. ನಿನಗೇನಂತ?
ಅವ್ರು ಬಿಡತ್ತೆ.
ಅಲ್ಲಿ ಜುಮ್ಡಿ ಆಯ್ತು.
ಅಂದ್ರೆ ಇದು ಮಾಡ್ಯಾರಲ್ಲ.
ವಾಶ್ ಮಾಡ್ಯಾರಲ್ಲ, ಅಲ್ಲಿ ವಾಶ್ ಮಾಡ್ಯಾರಲ್ಲ, ಜುಮ್ಡಿ ಆಯ್ತು.
ತಿನ್ಲ ಬೇಡ.
ಹ್ಞೂ, ಭಾಳ ಜುಮ್ಡಿ ಆಯ್ತು.
ರುಚಿ ಕಡೆ ಅಷ್ಟ. ತಿನ್ಬಾರ್ದಂತ ಏನ್ ಅಂದಿರ್ಲಿಲ್ಲ ಅವ್ರೆ.
ತಿನ್ಬೋದು, ಮತ್ತೇನು ತಿನ್ನಕೈತಿ ಜೀವನ, ತಿನ್ಬಾರ್ದಂತ ಹೆಂಗೆ? ಸಮೋಸ ತೆಗೆದು ಬಿಡು, ಸಮೋಸನ ಟೇಸ್ಟ್ ಮಾಡು. ಡಮ್ಮು ಡಮ್ಮು ಸಮೋಸ. ಆ್ಯಕ್ಚುಲಿ ಹೇಳ್ಬೇಕು, ನಾನು ಇಲ್ಲಿ ಬೆಂಗಳೂರಿಗೆ ಬಂದ್ಮೇಲೆ ಸಮೋಸ ತಿನ್ನೋದು ಕಲ್ತಿದ್ದು. ಊರಾಗೆಲ್ಲ ಬಜ್ಜಿ ತಿಂತಿದ್ವಿ ಭಾಳ. ಸಮೋಸ ಜೋಡಿ ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ಏನು ಮಜಾ ರೀ? ಬಿಸಿ ಭಾಳ ಅದಾವೇನ?
ಬೆಂಗಳೂರ ಭಾಳ ಮಂದಿ ತಿನ್ನೋದಂದ್ರ ಸಮೋಸ ಮೋಮೋ, ಸಮೋಸ ಮೋಮೋ.
ಸಮೋಸ ಮೋಮೋಸ್, ಸಮೋಸ ಮೋಮೋಸ್. ಬಿಸಿ ಅದಾವ. ಸದ್ ರೊಚ್ಚಿಗೆ ತಿಂದೆ ಅಂದ್ರೆ ಸೊಟ್ಟು ಬಿಡುತ್ತೆ. ಒಳಗಿನ ಸೈಡ್ ಭಾರಿ ಬಿಸಿ ಐತಿ, ಆರ್ಬೇಕದು. ಇಲ್ಲಿ ಹೊಡಿಬೇಕು ನಾವು. ಎಸ್, ಹೊಡಿಬೇಕು ಇದನ್ನು, ಹೊಟ್ಟಿ ಹೊಡಿಬೇಕು. ಹಾಂ, ಬಿಸಿಲ ಹೊರಗೆ ಹೋಗುತ್ತೆ ಈಗ ಅಂದ್ರೆ. ಅದೇ ಆಲೂಗಡ್ಡೆ, ಅದೇ ಕ್ಯಾಶುವಲ್ ಏನು ಡೈಲಿ. ಇದನ್ನು ಓಪನ್ ಮಾಡಮ್ಮ, ಟೇಸ್ಟ್ ಮಾಡ್ತೀನಿ ನೋಡಿ. ಚಲೋ ಆಗೈತೆ. ಹೋದ ವಾರ ತಿಂದಿದ್ದು ಸ್ಟ್ರೀಟ್ ಫುಡ್, ಮತ್ತೆ ತಿಂದಿದ್ದಿಲ್ಲ. ಇವತ್ತು ತಿನ್ನಾಗುತ್ತೀನಿ. ಅದು 200 ಸಮೋಸ ಮೂರು ವಾರಕ್ಕೊಮ್ಮೆ. ದಿನ ದಿನ ತಿಂದ್ರೆ ಡೇಂಜರ್ ಅದು. ಡೇಂಜರ್ ಅಂತಂದ ಇವನೇ ಭಾಳ ತಿನ್ನಾಕತ್ತಾರೆ ಅಂತೀರಲ್ಲ. ಇಲ್ಲ, ಹೋದ ವಾರ ಬಿಟ್ಟು ಇದೇ ವಾರ ತಿನ್ನಾಕತ್ತಿದ್ದ, ಅದಕ್ಕೆ ಹೇಳಿದೆ. Good morning, good morning. ಮುಂಜಾನೆ ಎದ್ದು ನೋಡಿದ್ರೆ ಎಲ್ಲ ಹಸಿ ಹಸಿ ಆಗ್ಬಿಟ್ಟೈತಿ. ಎಲ್ಲ ಕಡೆ ಬರೀ ಮಳಿ ಬಂದ್ಬಿಟ್ಟೈತಿ. ಜಿಟಿ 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 ನೋಡ್ಬೋದು ಇದ್ರ ಮೇಲೆ ನೀವು. ಒಂಥರ ತಣ್ಣಗ ಮೋಡ ಕವಿದ ವಾತಾವರಣ, ಫುಲ್ ಥಂಡಿ ಐತಿ. ಇದ್ರೊಳಗೆ ಕೆಲ್ಸಕ್ಕೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು ಒಂಥರ ಬ್ಯಾಸ್ರ. ಮನ್ಯಾಗ ಆರಾಮ್ ತಣ್ಣಗೆ ಇದ್ದು ಬಿಡು ಅನ್ಸುತ್ತೆ ಅವನು ಒಂದ್ಸಲ ಬೆಚ್ಚಗ.
ಅದೇ ಮಾಡಬೇಕು, ಹೋಗ್ಬೇಕು ಗೈಸ್, ಹೋಗ್ಬೇಕು, ಹೋಗ್ತೀನಿ. ನಿನ್ನೆ aligners ಹೋಗಿ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಇವತ್ತು ಅದನ್ನು ನಿನ್ನೆ ಅನ್ಬಾಕ್ಸಿಂಗ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಅನ್ಬಾಕ್ಸಿಂಗ್ ಮಾಡೋನು. ಅನ್ಬಾಕ್ಸಿಂಗ್ ಮಾಡಾಕತ್ತೀವಿ. ಸಬ್ಕಾ ಡೆಂಟಿಸ್ಟ್ ಅಲ್ಲಿಂದ ನಾವು ತರಿಸಿದ್ದನ್ನ ಸಬ್ಕಾ ಡೆಂಟಿಸ್ಟ್ ಅಂತ. ಅನ್ಬಾಕ್ಸಿಂಗ್ ಮಾಡಿದ್ರೆ ನನ್ನ ಹೆಂಡ್ತಿ ಅನ್ಬಾಕ್ಸಿಂಗ್ ಮಾಡ್ತಾಳೆ.
ನಾ ಮಾಡ್ತೇನೆ. ಎರಡು ಸೆಟ್ ಕೊಟ್ಟಾರ.
ಏನೇನು ಫಸ್ಟ್ ಎರಡು ಸೆಟ್? ಹಾಂ, ಎರಡು ಸೆಟ್ಟು. ಇದು 2, ಇದು ಇನ್ನೂ ಯೂಸ್ ಮಾಡಂಗಿಲ್ಲ. ಇದು 0 0 ಸೆಟ್ ಒಂದು.
1.
ಹಾಂ, ಇದು ಒಂದು ಒಂದೆಲ್ಲ ಐತಿ. ಫಸ್ಟ್ ಇದನ್ನ ಕೊಡ್ತಾರೆ. ಇದು ಡಮ್ಮಿ. ಇದು ಡಮ್ಮಿ ಅಂದ್ರೆ ಸ್ವಲ್ಪ ಇಷ್ಟು ಅಷ್ಟು ಹಾರ್ಡ್ ಇರಲ್ಲ ಇದು, ಸುಮ್ಮನೆ ಒಂದು ಸ್ವಲ್ಪ ಮೆತ್ತಗಿರ್ತೈತಿ. ಸೊ ಇದನ್ನು 4 ದಿನ ಹಾಕೊಂಡು ಫಸ್ಟ್ ರೂಢಿ ಮಾಡ್ಕೋಬೇಕು. ಡೈರೆಕ್ಟ್ ಒಮ್ಮಿಂದ ಒಮ್ಮೆಲೆ ಹಾಕ್ಕೊಂಬಿಟ್ರೆ, ನೋವಾಗತ್ತಂತ. ಸೊ ಅದಕ್ಕೆ ಇದು 2 ಇದು. ಆಮೇಲೆ ಇದ್ರೊಳಗೆ ಒಂದು ಕೇಸ್ ಕೊಟ್ಟಾರ ಅಲೈನರ್ ಇಟ್ಕೊಳಕ್ಕೆ. ಕೇಸ್ ಓಪನ್ ಮಾಡಿದ್ರೆ ಒಂದು ಇದು ಕೊಟ್ಟಾರ. ಅಲೈನರ್ ಏನು ಜಲ್ದಿ ಬರಲಿಲ್ಲ ಅಂದ್ರೆ
ತೆಗೀದದು ಹಾಕಿ
ತೆಗೀತೀನಿ. ಹೊಕ್ಕಿದ್ದಂಗೆ ಐತಿ ಇದು. ಇದು ಕಣ್ಣೋಡಿ, ಇದನ್ನ ನೋಡ್ಕೇಸಿ ಹಾಕೋರಿ ಅಂತೇಳಿ. ಸೊ ಇಷ್ಟು ಬಿಟ್ರೆ ಇದೊಂದು ಕರೆಕ್ಟಾಗಿ ಸೆಟ್ ಆಗಲಿಲ್ಲ ಅಂದ್ರೆ ಇದನ್ನ ಬಾಯಾಗ ಇಟ್ಕೊಂಡು ಕಡಿಬೇಕು ಇದನ್ನ ಹಿಂಗೆ. ಯಾಕಂದ್ರೆ ಕಟ್ ಕಟ್ ಅಂತೇಳಿ ಕೂಡ್ತಾವ. ಇಷ್ಟೈತೆ ನೋಡ್ರಿ. ನೋಡಿ ತಗೋರಿ, ಫುಲ್ ಟ್ರಾನ್ಸ್ಪರೆಂಟ್. ಈ ಕಡೆಯಿಂದ ಈ ಕಡೆ ಏನು ಕಾಣಂಗಿಲ್ಲ. ಮುದುಕಿಯರ ಹಲ್ಲಿನ ಸೆಟ್ ಇರ್ತಾವಲ್ಲ, ಅವು ಈಗ ಬಂದು ನೋಡಿ ಈಗ ಹಾಕೊಳಕತ್ತಾಳ. ಇದು ಪ್ಲಸ್ ಪಾಯಿಂಟ್ ಏನಂದ್ರೆ ಇವು ಹಾಕೊಳಕ್ ಮೇನ್ ಕಾಣ್ಸಂಗಿಲ್ಲ ಅನ್ನೋದು ಒಂದೇ. ಕಾಣ್ಸಂಗಿಲ್ಲ ಮತ್ತು ಈ ಪ್ಲಸ್ ಪಾಯಿಂಟ್ ಇದ್ರದ್ದು ಕಾಣ್ಸಂಗಿಲ್ಲ.
ಕಾಣಿಸಲ್ಲ. ಬ್ರಷ್ ಮಾಡಾಗ ಊಟ ಮಾಡಾಗ ತೆಗಿ.
ಮೈನಸ್ ಪಾಯಿಂಟ್ ಏನಂದ್ರೆ ರೊಕ್ಕ ಜಾಸ್ತಿ ಇದಕ್ಕೆ, ಅದೇ ಮೈನಸ್ ಪಾಯಿಂಟ್. ಇನ್ನೊಂದು ಊಟ ಮಾಡಾಗ, ಚಹಾ ಕುಡಿಯಾಗ, ಹಲ್ ತಿಕ್ಕಾಗ ಪದೇ ಪದೇ ತೆಗಿಬೇಕಾಗತ್ತೆ. ತೆಗಿಯಾಕೇನು ದೊಡ್ಡಾಗದಲ್ಲ, ಅಕ್ಕನ ಹಾಕೊಳ್ಳೋದು ತೆಗಿಯೋದು ಮಾಡೋದು. ಬಟ್ ಮೆಟಲ್ ಬ್ರೇಸಸ್ ಇದ್ದು ಅಂದ್ರೆ ಫಿಕ್ಸ್ ಅವು. ಒಂದ್ಸಲ ಹಾಕ್ಬಿಟ್ರೆ ಹಲ್ ತಿಕ್ಕಾಕು ತ್ರಾಸಾಗುತ್ತೆ, ಬಿರುಸಿದ್ದೇನು ತಿನ್ನಕ್ಕಾಗಲ್ಲ, ಅದೊಂದು ತ್ರಾಸ. ಇದು ಇಲ್ಲ ಅಂತ ಪರಿ ಏನು ತ್ರಾಸಾಗಲ್ಲ. ಅವ ತೆಗೆದು ಹಾಕೋದು ತೆಗೆದು ಹಾಕೋದು. ದಿನಕ್ಕೆ ಒಂದು ಏನಿಲ್ಲ ಅಂದ್ರೂ 20 to 18 hours ಹಾಕೋಬೇಕು ಇದನ್ನು. 20 to 18 hours ಹಾಕೋಬೇಕು ಅಂತ ಹೇಳ್ಯಾರ. ಸೊ ಇದನ್ನ ಹಾಕೊಂಡು ನೋಡೋದು ಹೆಂಗೈತಿ.
ಹಾಕೋಲ ತೋರ್ಸು.
ಹಾಕೋದು
ಇದು ಮ್ಯಾಲಿದು.
ಮ್ಯಾಲಿಂದ ಯಾವ್ದು?
ಇದು ಮ್ಯಾಲಿದು.
ಮ್ಯಾಲಿಂದ ಈಸಿ ಐತಿ ಇದು.
ಹಾಕೋ, ಇನ್ನೊಂದು ಹಾಕೋ. ನೀನು ಹಿಡ್ಕೊಂಡು ಕಡಿತೆ ನೋಡ.
ಆಯ್ತು, ಕಾಣ್ತ.
ಆಯ್ತು, ಇದನ್ನ ಹಿಡಿದು ಕಡ್ಕೊ. ಅಲ್ಲಿ ಎಲ್ಲ ಕೂತಿರ್ಲಿಲ್ಲ ಅಂದ್ರೆ ಸ್ಟಾರ್ಟ್ ಮಾಡ್ಕೊ. ಖಲಾಸ್.
ಕಾಣ್ತಾ.
ನೋಡ್ರಿ, ಕಾಣಿಸೋತಿಲ್ಲ ಒಟ್ಟ. ಏನೊಂದು 6 ತಿಂಗಳು ಫುಲ್ ನಾರ್ಮಲ್ ಆಗ್ಬಿಡ್ತಾವ. ಆಮೇಲೆ ಒಂದು ವರ್ಷ ಒಟ್ಟು 6 ತಿಂಗಳ ಅಲೈನಿಂಗ್ ಆಗಾಕ, 6 ತಿಂಗಳ ಎಲ್ಲ ಹಿಂದೆ ಮುಂದಿದ್ದಿದ್ದು ಲೈನ್ ಆಗಾಕ, ಮತ್ತು 6 ತಿಂಗಳೆಲ್ಲ ಸೇರಿ ಒಳ್ಯಾಕತ್ತ ಒಂದು ಶೇಪಿಗೆ ಹೋಗಿ ಕುಂದ್ರಾಕ ಒಟ್ಟು ಒಂದು ವರ್ಷ ಹೆಚ್ಚು ಕಮ್ಮಿ. ಒಟ್ಟಾರ ಬಿಗಿಯಾಕುತ್ತಾವೇನು?
ಬಿಗಿ ಅಕ್ಕವು. ಹಿಚ್ಚಿಗ್ದಂಗ ಅಕ್ಕವು.
ಹೆಚ್ಚಿನ ಹಾಕೋ ಬೇರೆ ಜಗ್ಗಾಡ್ತಾವ, ಸ್ವಲ್ಪ ವರ್ಕ್ ಮಾಡ್ತಾವ. ರೊಕ್ಕ ಅಷ್ಟು ಕೊಟ್ಟಿವ ಇದಕ್ಕೆ, ಜಗ್ಗಾಡ್ತಾವ ಅಂದ್ರೆ ಸ್ವಲ್ಪ ಕೊಟ್ಟಿವನ? ಅರ್ಧ ಲಕ್ಷ. ಒಟ್ಟು ಸ್ವಲ್ಪ ಕಾಣಿಸೋದು. ಸೊ ಇದೊಂದು first plus point. Minus point ಅಂದ್ರೆ ಪದೇ ಪದೇ ತೆಗೆದು ಹಾಕೋದು, ತೆಗೆದು ಹಾಕೋದು, ಅದೇ ಸ್ವಲ್ಪ ತ್ರಾಸ ಆಗ್ಬಿಡುತ್ತೆ. ಆಮೇಲೆ ಬರ್ಬರ್ತಾ ಅದು ರೂಢಿ ಆಗ್ಬಿಡ್ತೈತಿ. ಮೆಟಲ್ ಬ್ರೇಸಸ್ ಹಾಕಿದ್ರೆ ಹಲ್ ಬ್ರಷ್ ಮಾಡೋಕ್ಕಾಗಲ್ಲ ಕರೆಕ್ಟಾಗಿ, ಅದೊಂದು ನೋವು. ಆಮೇಲೆ ಒಸಡಿಗೆ ಒಂಥರ ಏನೋ ಇನ್ಫೆಕ್ಷನ್ ಆಗುತ್ತಂತದು ಅವಾಗ ಅವಾಗ, ಅದನ್ನು ತೋರಿಸ್ಬೇಕಂತ. ಆಮೇಲೆ ಜಾಸ್ತಿ ಕಾಣಿಸುತ್ತೆ, ಎಲ್ಲಂದ್ರಲ್ಲಿ ಎಕ್ಸ್ಪೋಸ್ ಮಾಡಕ್ಕೆ ಬರಲ್ಲ, ಚೆನ್ನಾಗಿ ಮಾತಾಡಕ್ಕೆ ಬರಲ್ಲ. ಏನು ನಾರ್ಮಲಾಗಿ ಕಾಣ್ತಿರ್ತಾರೆ, ಬಟ್ ಅವ್ರಿಗೆ ಅವ್ರಿಗೆ ಏನು ಅನ್ಸ್ಬಿಡುತ್ತೆ ಅಂದ್ರೆ ಒಂಥರ ನಾನು ಹೆಂಗೆ ಕಾಣಿಸ್ತೀನೋ ಏನೋ ನಕ್ರ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ಇದು ಅನ್ಸುತ್ತೆ. ಇದು ಇನ್ವಿಸಿಬಲ್ aligners ಏನೈತಿ, ಇದು ಆರಾಮಾಗಿ ಎಲ್ಲಿ ಬೇಕಾದ್ರೆ ಹಾಕೊಂಡು ಯಾವಾಗ ಬೇಕಾದಂಗೆ ಕ್ಯಾಶುವಲ್ ಆಗಿರ್ಬೋದು. ಅವು ಏನು ವರ್ಕ್ ಮಾಡ್ಬೇಕು ಒಂದು ವರ್ಷನಾಗ ಮಾಡಿ ಬಿಸಾಕ್ತಾವ. ಸೊ ಇಷ್ಟು ನೋಡ್ರಿ, ಭಾಳ ಮಂದಿ ಕೇಳಿದ್ರಿ ಇದ್ರ ಬಗ್ಗೆ. ಕರೆಕ್ಟಾಗಿ ಸ್ವಲ್ಪ ಡೀಟೇಲ್ಸ್ ಕೊಡ್ರೋಣ ನೀವು. ನಾವಂತೂ ಕರೆಕ್ಟ್ ಹೇಳ್ತೀವಿ, ಯಾವ ಪ್ರಮೋಷನ್ ಗಿಮೋಷನ್ ಏನೂ ಅಲ್ಲ. ಮತ್ತು ನಾವು ಇವ್ರ ಹತ್ರ ತೋರಿಸಿವಿ, ಯಾಕಂದ್ರೆ ಸ್ವಲ್ಪ ಈ ಥರ ಟ್ರೀಟ್ಮೆಂಟ್ಗಳನ್ನ ತಗೋತೀವಿ ಅಂದ್ರೆ ಒಂದು ಒಳ್ಳೆ ಡೆಂಟಿಸ್ಟ್ ಹತ್ರ ಹೋಗ್ಬೇಕಾಗತ್ತೆ. ಡೆಂಟಿಸ್ಟ್ ಅನ್ನೋದಕ್ಕಿಂತ ಇದು ನ್ಯಾಷನಲ್ ಬ್ರ್ಯಾಂಡ್. ಇದು ಇಂಡಿಯಾದಾಗ ಎಲ್ಲ ಕಡೆ ಐತಿ, ಒಂದೇ ದವಾಖಾನಿ ಒಂದೇ ಕಡೆ ಅಂತಲ್ಲ. ಅಂತಲ್ಲಿ ಹೋದ್ರೆ ಅಂದ್ರೆ 70-80 ಸಾವಿರ ತನಕ ಆಗುತ್ತೆ. ಸಪ್ರೇಟ್ ಏನು ಹಾಸ್ಪಿಟ್ಲ್ ಇರ್ತಾವಲ್ಲ, ಅವ್ರಲ್ಲೂ 70-80 ಸಾವಿರ ಆಕ್ಕವು. ಇವೇನು ಫ್ರಾಂಚೈಸಿ ಇರ್ತಾವಲ್ಲ ಬ್ರ್ಯಾಂಚ್ಗಳು, ಇವ್ರ ಹತ್ರ ಹೋದ್ರೆ ಒಂದ್ ಸ್ವಲ್ಪ ಏನೋ ಕಮ್ಮಿ ಆಗ್ತಿರ್ತಾವೆ. ಯಾಕಂದ್ರೆ ಅವರೇ ಮ್ಯಾನುಫ್ಯಾಕ್ಚರಿಂಗ್ ಅವ್ರ ಕಡೆನೇ ಇರ್ತೈತಲ್ಲ ಒಂದೊಂದ್ಸಲ, ಅದಕ್ಕೆ ಆಗ್ತಿರ್ತೈತಿ. aligners ಏನು ಒಂದು ರಾತ್ರಿ ಹಾಕೊಂಡ್ಬಿಟ್ಟಾಳ, ಅಲ್ಲೆಲ್ಲ ಬ್ಯಾನ್ ಆಗ್ಬಿಟ್ಟಾವ. ಈಗ ಮುಖ ಎಲ್ಲ ಬಾತ್ ಬಿಟ್ಟೈತೆ ಸ್ವಲ್ಪ, ಬಾಯಿ ತೆರಿಯೋಕ್ಕಾಗವಲ್ಲ ಅಂತ. ಅದಕ್ಕೆ ಅವ್ರೇನು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ, ಟ್ಯಾಬ್ಲೆಟ್ ತೊಗೊಂಡು ಬಂದೀನಿ. ಈಗ ಟ್ಯಾಬ್ಲೆಟ್ ಕೊಡ್ಬೇಕು. ಒಂದ್ಸಲ ಅನ್ಸುತ್ತೆ ಯಾಕೆ ಹಾಕ್ಸಿದ್ರಪ್ಪ ಅನ್ಸ್ಬಿಡ್ತದೆ ಒಂದೊಂದ್ಸಲ. ಆದ್ರೆ ಒಂದು ಸ್ವಲ್ಪ ಒಂದು ವಾರ ತನಕ ಬ್ಯಾನ್ ಇರ್ತೈತಂತ, ಇಲ್ಲಿ ಮತ್ತೆ ನಾರ್ಮಲ್ ಅನ್ಸುತ್ತೆ ಮುಂದೆ.
ಚಂದ ಬಿಗಿ.
ಚಂದ. ಜೀವನದಾಗ ಏನಿದ್ರು ಸೊ ದವಾಖಾನೆದೊಂದು ಟೆನ್ಷನ್ ಇರಬಾರ್ದು ಅಂತಿಲ್ಲ. ಸಾಲ ಇದ್ರೂ ನಡಿತೈತಿ, ಮನ್ಯಾಗ ಯಾರಿಗೂ ಹುಷಾರಿಲ್ಲ ಅದು ಮಾತ್ರ ಇರಬಾರ್ದು. ಅದು ದೊಡ್ಡ ಇದು. ಅದು ಆರೋಗ್ಯ ಭಾಗ್ಯ ಅಂತ ಅದಕ್ಕಂತಾರೆ. ಅದಕ್ಕೆ ಎಲ್ಲರೂ ಆರೋಗ್ಯನ ಕಾಪಾಡ್ಕೋರಿ. ಈಗ ಒಂದು ಸ್ವಲ್ಪ ಈಗ ಏನೋ ಹೆಚ್ಚು ಕಮ್ಮಿ ಬ್ಯಾನ್ ಆಗೈತೆ ಅಂದ್ರೆ ಎಷ್ಟು ಒಂಥರ ಮೈಂಡ್ ಡಿಸ್ಟರ್ಬ್ ಆದಂಗೆ ಆಗ್ತೈತಿ. ಗೈಸ್, ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಬಾಕ್ಸ್ ನಿಮಗಾಗಿ ಓಪನ್ ಇರ್ತದೆ. ಏನಾರ ನಿಮ್ಗೆ ಡೌಟ್ ಇದ್ದರೆ ಅದ್ರ ಬಗ್ಗೆ, aligners ಬಗ್ಗೆ ಭಾಳ ಮಂದಿ ಕೇಳಾಕತ್ತಿದ್ರಿ ಹೆಂಗೆ ಏನು ಅಂತೇಳಿ. ಅದ್ರ ಬಗ್ಗೆ ಏನಾರು ನಿಮ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ನಾನು ರಿಪ್ಲೈ ಮಾಡ್ತೀನಿ. ಸೊ ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.